ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ, welcome back to Meenaraj channel. ಶನಿವಾರ ಪೂಜೆ ಮುಗಿಸ್ಕೊಂಡು ಬೆಳಗ್ಗೆನೆ ನಾವು ಹೊರಟಿದ್ದು ಬಂದು ಅಮ್ಮನೂರಿಗೆ. ಇನ್ನು ಯಾಕೆ ನಾವು ಶಿವರಾತ್ರಿ ಹಬ್ಬನ ನಾವು ಶನಿವಾರ ಮಾಡಿದ್ವಿ ಅನ್ನೋದನ್ನು ನೋಡೋಣ ಬನ್ನಿ ಫ್ರೆಂಡ್ಸ್. ಯಾವ ರೀತಿ ಶಿವರಾತ್ರಿ ಹಬ್ಬ ಮಾಡ್ತೀವಿ ಅನ್ನೋದು ಸಹ ತಿಳ್ಕೊಳ್ಳೋಣ. ಈಗೆಲ್ಲ ಸ್ಕೂಲ್ ಇದ್ದಿದ್ರಿಂದ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ನಾವು ಹೊರಟ್ವಿ. ಎಕ್ಸಾಮ್ ಟೈಮ್ ಅಲ್ವಾ, ಸೊ ಆ ಕಾರಣಕ್ಕೆ ಅಮ್ಮ, ನಾನು, ತಮ್ಮ ಮಾತ್ರ ಊರಿಗೆ ಹೋಗ್ತಾ ಇದ್ದೀವಿ. ಇನ್ನು ಶನಿವಾರ ಆಗಿರೋದ್ರಿಂದ ಬೆಳಗ್ಗೆನೆ ಅಷ್ಟೊಂದು ಗಾಡಿಗಳು ಪಾಸ್ ಆಗ್ತಾ ಇದ್ವು. ಇನ್ನು ನಮ್ಮೂರ ಕಡೆ ಅಂತೂ ತೆಂಗಿನ ಸಸಿ, ಅಡಿಕೆ ಸಸಿ ಜಾಸ್ತಿ ನೋಡ್ಬೋದು ನೀವು. ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಆಗುತ್ತೆ ಅನಿಸುತ್ತೆ ನಮ್ಮೂರಂತೂ ಸಿಕ್ತು. ಆದರೆ ಹೋಗೋ ದಾರಿಲಿ ಎತ್ತಿನ ಗಾಡಿ ನೋಡಿದ್ವಿ. ಸೊ ನೋಡಿ ನನಗಂತೂ ತುಂಬಾ ಖುಷಿ ಆಯಿತು. ನಾವು ಚಿಕ್ಕ ಹುಡುಗರಲ್ಲಿ ಹೇಗೆಲ್ಲ ಎತ್ತಿನ ಗಾಡೀಲಿ ಆಡ್ತಾ ಇದ್ವಿ, ಹೋಗ್ತಾ ಇದ್ವಿ ಅನ್ನೋದು ನೆನಪಾಯಿತು. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಯಾವ ರೀತಿ ಎತ್ತಿನ ಗಾಡೀಲಿ ಹೋಗಿದ್ರಿ, ಎಂಜಾಯ್ ಮಾಡಿದ್ರಿ, ನಿಮ್ಮ ನೆನಪುಗಳನ್ನ ಶೇರ್ ಮಾಡ್ಕೊಳ್ಳಿ. ಇನ್ನು ನಮ್ಮೂರಿಗೆ ಹೋಗೋ ದಾರಿಲಿ ಗೊಲ್ರಟ್ಟಿ ಅಂತ ಇದೆ. ಬಟ್ ಇಲ್ಲಿ ನಾವು ಏನಾದರೂ ಸೂತ್ಕ ಸಂಬಂಧ ಇದ್ದಾಗ ಇದ್ರೊಳಗಡೆಯಿಂದ ಹೋಗೋ ಹಾಗಿಲ್ಲ, ಆ ಕಡೆ ಪಕ್ಕದ ದಾರಿಲಿ ಬರಬೇಕು. ಬಟ್ ಇನ್ನು ಮಿಕ್ಕಿ ಟೈಮಲ್ಲಿ ನಾವು ಇದೇ ದಾರಿಲೇ ಪಾಸ್ ಆಗ್ತೀವಿ. ಈಗಲೂ ಸಹ ಇಲ್ಲಿ ಹೆಣ್ಮಕ್ಳೆಲ್ಲ ಕೆಲವೊಂದು ಟೈಮ್ಗಳಲ್ಲಿ ಊರಿಂದ ಹೊರಗಡೆನೇ ಇರ್ತಾರೆ. ಇನ್ನು ಫೈನಲಿ ಊರಿಗೆ ಬಂದು ರೀಚ್ ಆಗೋ ಅಷ್ಟೊತ್ತಿಗೆ ಒಂಬತ್ತು ಗಂಟೆ ಆಗಿತ್ತು. ಇನ್ನು ಊರಿಗೆ ಬಂದಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಟಿಫನ್ ಮಾಡಿ ಕಾಫಿ ಎಲ್ಲ ಮುಗಿಸ್ಕೊಂಡು ಅಜ್ಜಿ ಗೋರಿ ಹತ್ರ ಬಂದು ಸ್ವಲ್ಪ ಎಲ್ಲನೂ ಕ್ಲೀನ್ ಮಾಡಿದ್ವಿ. ಇನ್ನು ಅಜ್ಜಿ ಸತ್ತು ತುಂಬಾ ವರ್ಷ ಆಯಿತು, ಆದರೆ ತಾತ ಸತ್ತು ಒಂದು ವರ್ಷ ಆಯಿತು. ಲಾಸ್ಟ್ ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡಿದ್ದೆ ತಾತನ ವರ್ಷದ್ದು ಪುಣ್ಯ ಸ್ಮರಣೆ ಬಗ್ಗೆ. ಇನ್ನು ನಾವು ಪ್ರತಿನಿತ್ಯ ಸಹ ಅಜ್ಜಿ ಸತ್ತಾಗಿಂದ ಇಲ್ಲಿ ಪೂಜೆನ ಮಾಡ್ಕೊಂಬರ್ತಾ ಇದ್ದೀವಿ. ಒಂದು ಸಹ ಸಹ ಮಿಸ್ ಆಗಲ್ಲ. ಏನಾದರೂ ಸೂತ್ಕಗಳಿದ್ದಾಗ ಮಾತ್ರ ಇಲ್ಲಿ ಪೂಜೆ ಮಿಸ್ ಆಗುತ್ತೆ. ಇನ್ನು ಮುಂದೆ ತಾತಂಗೂ ಇದೇ ಥರ ಪೂಜೆ ನಡೆಯುತ್ತೆ. ಇದು ಬಂದು ನಮ್ಮ ದೇವಸ್ಥಾನ. ಸೊ ಇಲ್ಲೇ ಇವತ್ತು ಶಿವರಾತ್ರಿ ಹಬ್ಬ ನಡೀತಿರೋದು. ನಾವು ಇಲ್ಲಿ ಹೇಗೆ ಪೂಜೆ ಮಾಡ್ತೀವೋ ಅದೇ ರೀತಿಲಿ ಅಜ್ಜಿ ಗೋರಿ ಹತ್ರನೂ ಸಹ ನಾವು ಹೋಗಿ ದೀಪ ಹಚ್ಕೊಂಬರ್ಬೇಕು. ಅದೇ ಇನ್ನು ಶಿವರಾತ್ರಿ ಹಬ್ಬನ ನಾವು ಯಾಕೆ ಇವಾಗ ಮಾಡ್ತಾ ಇದ್ದೀವಿ ಅಂತ ಹೇಳೋದಾದರೆ, ಮೊದಲನೇದಾಗಿ ತಾತ ಸತ್ತು ಒಂದು ವರ್ಷ ಆಗಿತ್ತು. ಅವ್ರದ್ದು ಕಾರ್ಯ ಸಹ ಪಕ್ಕದಲ್ಲೇ ಇದ್ದಿದ್ದರಿಂದ ಅದು ಬಂದು ನಾನ್ ವೆಜ್ಜು, ಇದು ವೆಜ್ಜು, ಅದರಿಂದ ಪ್ಲಾನ್ ಮಾಡ್ಕೊಂಡು ಮಾಡಬೇಕಾಗಿತ್ತು. ಇದ್ರ ಜೊತೆಗೆ ಮಾವನ ಮಗನ ಮದುವೆ ಸಹ ಇತ್ತು. ಎಲ್ಲ ಕಾರ್ಯಗಳು ಹಿಂದಿಂದಲೇ ಬಿದ್ದಿದ್ರಿಂದ ಮಾಡೋದಕ್ಕೆ ಕಷ್ಟ ಆಯಿತು. ಇನ್ನು ಊರಲ್ಲೂ ಸಹ ಕೆಲವೊಂದು ಸೂತ್ಕಗಳಾಗ್ತಾ ಇತ್ತು. ಅವ್ರಿಗೆ ಸೂತ್ಕ ಆದಾಗ ಸಂಬಂಧಿಕರಾಗಿರೋದ್ರಿಂದ ನಮಗೂ ಸೂತ್ಕ, ಆ ಕಾರಣಕ್ಕೆ ಪೂಜೆನ ನಿಲ್ಲಿಸಬೇಕು. ಇದನ್ನೆಲ್ಲ ನೋಡಿಕೊಂಡು ನಾವು ಇವತ್ತಿನ ದಿನ ಪೂಜೆನ ಇಟ್ಕೊಂಡಿದ್ದೀವಿ. ಇನ್ನು ಒಂದು ಕಡೆ ನಾವಿಲ್ಲಿ ಸ್ವಲ್ಪ ಜನ ಎಲ್ಲ ಸೇರಿಕೊಂಡು ಪೂಜೆಗೆ ರೆಡಿ ಮಾಡ್ಕೊತಿದ್ರೆ, ಮತ್ತೊಂದು ಕಡೆ ಮನೆ ಹತ್ರ ಅನ್ನದಾನಕ್ಕೆ, ಪ್ರಸಾದಕ್ಕೆ, ಊಟಕ್ಕೆ ಅಂತ ವ್ಯವಸ್ಥೆ ಮಾಡಿರೋದ್ರಿಂದ ಅಲ್ಲಿ ಅಡುಗೆ ಕೆಲಸನ ಮಾಡ್ಕೊಳ್ತಾ ಇದ್ರು, ನೋಡ್ಕೊಳ್ತಾ ಇದ್ರು. ಮೊದಲಿಗೆ ಹೇಳ್ದಾಗೆ ಸೂತ್ಕ ಆ ಥರ ಏನಾದರೂ ಇದ್ದರೆ ಪೂಜೆ ನಿಲ್ಲಿಸಿದ್ರೆ ಪುಣ್ಯ ಮಾಡಬೇಕು. ಆ ಕಾರಣಕ್ಕೆ ಮಾವ ಬೆಳಿಗ್ಗೆನೇ ಪುಣ್ಯ ಮಾಡಿಸಿದ್ರು. ಅದರಿಂದ ಸ್ವಲ್ಪ ಕೆಲಸ ಕಮ್ಮಿ ಇತ್ತು. ನಾವು ಬರೋ ಅಷ್ಟರೊಳಗೆ ಎಲ್ಲ ಕೆಲಸನೂ ಮಾವ ಸ್ವಲ್ಪ ಮುಗಿಸಿದ್ರು. ಇನ್ನು ನಾವು ಹೋಗಿ ಸ್ವಲ್ಪ ಹೂವು ಅಲಂಕಾರ ಮಾಡ್ಕೊಳ್ಳೋದು, ದೇವರಿಗೆ ಕಳಸಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋದು, ಈ ಥರ ಕೆಲಸಗಳನ್ನ ಮಾಡ್ಕೊಂಡ್ವಿ. ಇನ್ನು ಶಿವರಾತ್ರಿ ಟೈಮಲ್ಲಂತೂ ತುಂಬಾ ಚೆನ್ನಾಗಿ ಜೋರಾಗಿ ಅಜ್ಜಿ ಇದ್ದಾಗ ಪೂಜೆ ನಡೀತಿತ್ತಂತೆ. ಇದ್ರ ಬಗ್ಗೆ ಮಾವ ಹೇಳ್ತಾರೆ, ಆವಾಗ ಇನ್ನೂರು ಮುನ್ನೂರು ಜನ ಇದ್ದರೂ ಸಾಕಾಗ್ತಾ ಇರಲಿಲ್ಲ, ಹೊಳೆ ನೀರೇ ತಂದು ಪೂಜೆ ಮಾಡಬೇಕು ಅಂತ ಹೇಳ್ತಾಯಿದ್ರು. ಈಗ ಆ ರೀತಿ ತರೋದಕ್ಕಾಗಲ್ಲ ಅಂತ ಬೋರ್ವೆಲ್ಲಲ್ಲಿ ನೀರು ತಂದು ಮಾಡ್ತಾರೆ. ಮೊದಲಿಗೆ ಹೊಳೆ ನೀರೇ ತಂದು ಪೂಜೆ ನಡೆಸ್ತಿದ್ರಂತೆ. ಈ ದೇವ್ರಿಗೂ ಅಷ್ಟೇ ಹೊಳೆ ನೀರಿಂದನೇ ಬಂದು ಸೇವೆ ಮಾಡಬೇಕು, ಪೂಜೆ ಮಾಡಬೇಕಂದ್ರೆ ತುಂಬಾ ಇಷ್ಟ. ಪ್ರತಿ ಸತಿ ಕೆಲವು ಸತಿ ಎಲ್ಲ ಆ ಥರ ಪೂಜೆ ಬೇಕು ಅಂತ ಕೇಳುತ್ತೆ. ಇನ್ನಷ್ಟು ನಮ್ಮ ದೇವಸ್ಥಾನದ ಮಾಹಿತಿ ಬೇಕಂದರೆ ಖಂಡಿತ ತಿಳಿಸಿ. ಮೊದಲದಾಗಿ ನಾನು ಯಾವ ದೇವರು ಅಂತ ಹೇಳಲಿಲ್ಲ. ಈ ದೇವರು ಬಂದು ಮುನೇಶ್ವರ ಅಂತ ಹುತ್ತದ ರೂಪದಲ್ಲೇ ಇರುತ್ತೆ. ಇನ್ನು ಇದು ಇಲ್ಲೇ ಉದ್ಭವ ಆಗಿದಂಥ ದೇವರು, ತುಂಬಾ ಶಕ್ತಿಯುತವಾಗಿದೆ. ಸೊ ನಾವು ತುಂಬಾ ಇದನ್ನು ನಂಬ್ಕೊಂಡು ಇದ್ದೀವಿ. ಸೊ ನಾವು ನಂಬಿದಂತೆ ಈ ದೇವರು ನಮ್ಮನ್ನು ಕಾಪಾಡ್ತಾನೂ ಬಂದಿದೆ ಇದುವರೆಗೂ. ಇನ್ನು ದೇವಸ್ಥಾನದ ಹತ್ರ ಸ್ವಲ್ಪ ಎಲ್ಲನೂ ರೆಡಿ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ನಾ ಮನೆ ಹತ್ರ ಹೋಗ್ಬಿಟ್ಟು ಬರೋಣ ಅಂತ ಮನೆ ಹತ್ರ ಬಂದೆ. ಇನ್ನೇನು ಕೆಲಸ ಇರಲಿಲ್ಲ ದೇವಸ್ಥಾನದಲ್ಲಿ, ಹೂವು ಎಲ್ಲ ಹಾಕಿ ರೆಡಿ ಆಗಿತ್ತಲ್ವಾ. ಮನೆ ಹತ್ರ ಏನಾದರೂ ಅಡುಗೆ ಗಿಡ್ಗೆ ಮಾಡ್ತಾ ಇರ್ತಾರೆ, ನೋಡೋಣ ಅಂತ ಬಂದೆ, ವಿಡಿಯೋ ಮಾಡ್ಕೊಳ್ಳೋಕ್ಕೂ ಆಗುತ್ತೆ ಅಂತ. ಸೊ ಅಲ್ಲಿ ಮುದ್ದೆ ಕಟ್ಟೋದೆಲ್ಲ ಇತ್ತಲ್ವ, ಶೂಟ್ ಮಾಡ್ಕೊಳ್ಳೋಣ ಅಂತ ಬರೋ ದಾರೀಲಿ ಇಲ್ಲಿ ಉತ್ತರಾಣಿ ಗಿಡ ತುಂಬಾ ಬೆಳೆದಿತ್ತು. ಸೊ ಇದನ್ನು ನಿಮ್ಮ ಕಡೆ ಎಲ್ಲ ಏನಂತ ಕರೀತಾರೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ಉತ್ತರಾಣಿ ಗಿಡದ ಎಲೆಯನ್ನು ದಿನ ಒಂದೊಂದು ತಿನ್ನೋದ್ರಿಂದ ಪೈಲ್ಸ್ ಕಮ್ಮಿ ಆಗುತ್ತೆ, ಪೈಲ್ಸ್ ಪ್ರಾಬ್ಲಮ್ ಇರೋರಿಗೆ ಅಂತ ಸಹ ಕೇಳಿದ್ದೀನಿ. ಯಾರಿಗೆಲ್ಲ ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ಗೊತ್ತಿದೆ ತಿಳಿಸಿ. ಹಾಗೆ ಇದು ಬಂದು ನೀಲಗಿರಿ ಗಿಡ, ಇದಿನ್ನೂ ಚಿಕ್ಕದ್ದು. ಇದನ್ನು ಅಷ್ಟೇ ಶೀತ ಟೈಮಲ್ಲಿ, ಅಂದರೆ ಬಾಣ್ತಿ ಟೈಮಲ್ಲೆಲ್ಲ ಕಿವಿಗೆ ಸ್ವಲ್ಪ ಅದನ್ನು ಇಡ್ತಾರೆ, ಶೀತ ಆಗಬಾರ್ದು ಅನ್ನೋ ಕಾರಣಕ್ಕೆ. ಇನ್ನು ಅತ್ತೆ ಹೇಳಿದ್ರು ದೇವಸ್ಥಾನದಿಂದ ಬರೋ ಅಷ್ಟೊತ್ತಿಗೆ ಏಳು ಗಂಟೆ ಆಗುತ್ತೆ, ಕತ್ತಲೆ ಆಗುತ್ತೆ. ಸೊ ಅಜ್ಜಿ ಗೋರಿ ಹತ್ರ ಹೋಗ್ಬಿಟ್ಟು ದೀಪ ಹಚ್ಬಿಟ್ಟು ಹೂವು ಎಲ್ಲ ಹಾಕ್ಬಿಟ್ಟು ಬನ್ನಿ, ಅಲ್ಲಿಂದ ದೇವಸ್ಥಾನದಿಂದ ಬಂದಮೇಲೆ ಪೂಜೆ ಮಾಡ್ಕೊಳ್ತಾರೆ, ಹಾಗೆ ಅವ್ರು ಬರೋ ಅಷ್ಟೊತ್ತಿಗೆ ರೆಡಿ ಮಾಡಿ ಅಂದರು. ಅದಕ್ಕೆ ಬಂದು ಇಲ್ಲಿ ಹೂವು ಎಲ್ಲ ಹಾಕ್ಬಿಟ್ಟು ನಾನು ಮತ್ತು ನಮ್ಮ ಮಾವನ ಮಗಳು ಮತ್ತು ಅವರ ಸೊಸೆ ಎಲ್ಲರೂ ರೆಡಿ ಮಾಡಿಕೊಂಡು ನಾವು ಇಲ್ಲಿಂದ ಮತ್ತೆ ದೇವಸ್ಥಾನಕ್ಕೆ ಹೋಗ್ತೀವಿ. ಈಗ ನಾವು ದೇವಸ್ಥಾನಕ್ಕೂ ಮನೆಗೂ ಒಂದು ಅರ್ಧ ಕಿಲೋಮೀಟ್ರ್ ಇರೋದ್ರಿಂದ ಸೊ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಓಡಾಡ್ತಾ ಇದ್ವಿ.
ಏನು ವಿಶೇಷ ಇವತ್ತು?
ಶಿವರಾತ್ರಿ.
ನೀನ್ ಹೇಳ್ಬೇಕು, ನಿಮ್ಮ ಮನೆ ಪೂಜೆ ಅಂತ ನಾನು ಹೇಳ.
ಶಿವರಾತ್ರಿ ಮಾಡ್ತಾ ಇದೀವಿ guys. Hi guys.
Hi guys, how are you guys? ಇವತ್ತು ನಮ್ಮ ಊರಲ್ಲಿ ಹಬ್ಬ ಮಾಡ್ತಾ ಇದೀವಿ. ನಮ್ ದೊಡ್ಡಪ್ಪ ನೋಡ್ರಿ, ಆ ಕಡೆ ತಿರ್ಸಿ.
ಹಂಗೆ ರಿವರ್ಸ್ ಕ್ಯಾಮೆರಾ ಹೊಡಿ.
ಇನ್ನು ನಮ್ಮ ಫ್ಯಾಮಿಲಿಲಿ ಎಲ್ಲರೂ ಒಟ್ಟಿಗೆ ಸೇರಿದ್ರಂತೂ ತುಂಬಾ ಎಂಜಾಯ್ ಮಾಡ್ತೀವಿ. ಸೊ ಫುಲ್ ಖುಷಿಯಾಗಿ ಎಲ್ಲರೂ ಹಬ್ಬ ಮಾಡ್ತಾಯಿದ್ವಿ. ಅದರಲ್ಲೂ ಒಂದಷ್ಟು ಜನ ಬರೋದಕ್ಕಾಗಿರಲಿಲ್ಲ, ಪರ್ಸ್ನಲಿ ಅವ್ರದ್ದು ಕೆಲವೊಂದು ಕೆಲಸ ಕಾರ್ಯ ಆಗಿರ್ಬೋದು, ಜೊತೆಗೆ ಇನ್ನು ಅಕ್ಕ ಊರಲ್ಲೆಲ್ಲ ಹಬ್ಬಗಳು ನಡೀತಿತ್ತು, ಅವರು ಅದಕ್ಕೆ ಕೆಲವರೆಲ್ಲ ಬರೋದಕ್ಕಾಗಿರಲಿಲ್ಲ. ಇನ್ನು ಪೂಜೆಗೆ ಜಾಸ್ತಿ ದಿನ ಟೈಮ್ ಇಲ್ಲ ಅಂದ್ಬಿಟ್ಟು ಅವರು ಪೂಜೆನ ದೊಡ್ಡವರೆಲ್ಲ ಸೇರ್ಕೊಂಡು ಮಾಡಿದ್ರು. ಇನ್ನು ಮಕ್ಳುಗಳು ನಾವೆಲ್ಲ ಕೇಳಬೇಕಾ, ಒಟ್ಟಿಗೆ ಸೇರಿದ್ರೆ ಫುಲ್ ಓತ್ಲ ಹೊಡ್ಕೊಂಡು ಕಾಮಿಡಿ ಮಾಡ್ಕೊಂಡು ರೇಗಿಸ್ಕೊಂಡು ಒಬ್ರನ್ನೊಬ್ರು ಇದ್ವಿ.
I wish that I could cough out my emotions in a healthy manner and just become the right person that actually matters. And every day I drive my car to my little job, and I find some peace in the stations that I throw on. But I wish there was a song.
ಇನ್ನು ದೇವ್ರಿಗೆ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಪೂಜೆ ಎಲ್ಲ ಮುಗಿದ ಮೇಲೆ ಮಕ್ಕಳೆಲ್ಲ ಸೇರ್ಕೊಂಡು ಸ್ವಲ್ಪ ಪಟಾಕಿ ಹೊಡ್ಕೊಂಡು ಎಂಜಾಯ್ ಮಾಡ್ತಾ ದೇವ್ರಿಗಿಟ್ಟಿದ್ದಂಥ ನೈವೇದ್ಯ ತೊಗೊಂಡು ಪ್ರಸಾದನ ತಿನ್ಕೊಂಡು ಎಲ್ಲರಿಗೂ ಕೊಟ್ಟು ಹಾಗೆ ಅಜ್ಜಿ ಗೋರಿ ಹತ್ರ ಬಂದ್ವಿ. ಅಜ್ಜಿ ಗೋರಿ ಹತ್ರ ಸಹ ಅಲ್ಲಿ ಪೂಜೆ ಮುಗಿದ ಮೇಲೆ ಇಲ್ಲಿ ಪೂಜೆ ಮಾಡಲೇಬೇಕು, ಆ ಕಾರಣಕ್ಕೆ ಇಲ್ಲಿ ಬಂದು ಪೂಜೆನ ಮಾಡ್ತಾಯಿದ್ದೀವಿ. ಏನೋ ಪ್ರಾಬ್ಲಮಿಂದ ಸ್ವಲ್ಪ ಕರೆಂಟ್ ಇರಲಿಲ್ಲ, ಕತ್ತಲೆ ಇತ್ತು. ಇನ್ನು ಪಕ್ಕದಲ್ಲಿರುವಂಥ ಈ ಚಿಕ್ಕ ಗೋರಿ ಬಂದು ನಮ್ಮ ದೊಡ್ಡಮ್ಮನ ದೊಡ್ಡ ಮಗ ಮಂಜು ಅಂತ. ಸೊ ಚಿಕ್ಕ ವಯಸ್ಸಲ್ಲೇ ಇವ್ರು ತೀರೋದ್ರು, ಬಟ್ ಇವ್ರ ಲಕ್ ಅನ್ಸುತ್ತೆ. ಯಾಕೆ ಲಕ್ ಅಂತ ಹೇಳ್ತೀವಿ ಅಂದರೆ, ಚಿಕ್ಕ ಹುಡುಗರಿದ್ದಾಗ ನಾವು ಅಜ್ಜಿ ತಾತನ ಜೊತೆ ಬೆಳೆದ್ವಿ, ಇವ್ರು ಬೆಳೆದಿರಲಿಲ್ಲ. ಆದರೆ ಈಗ ಎನಿ ಟೈಮ್ ಇವರು ಇವ್ರ ಪಕ್ಕದಲ್ಲೇ ಇದ್ದಾರೆ. ಆ ಕಾರಣಕ್ಕೆ ಕತ್ಲೇಲಿ ಪೂಜೆ ಮಾಡ್ತೀವಿ, ಕಾಣಿಸೋದಿಲ್ಲ ಅಂದ್ಬಿಟ್ಟು ಪಾಪ ನಮ್ಮ ಇನ್ನೊಬ್ಬರು ಮಾಮ ಬಂದು ಕಾರ್ನ ನಿಲ್ಲಿಸಿ ಹೆಡ್ಲೈಟ್ನ ಆನ್ ಮಾಡ್ತಾ ಇದ್ದಾರೆ. ಇನ್ನು ಅಡುಗೆ ಊಟ ಯಾವ ರೀತಿ ಇತ್ತು, ಹೇಗೆಲ್ಲ ಮಾಡಿದ್ವಿ ಅನ್ನೋ ವಿಡಿಯೋನ ಸೆಕೆಂಡ್ ಪಾರ್ಟಲ್ಲಿ ಶೇರ್ ಮಾಡ್ತೀನಿ. ಇದು ತುಂಬಾ ಲೆಂತಿ ವಿಡಿಯೋ ಆಗುತ್ತೆ ಅನ್ನೋ ಕಾರಣಕ್ಕೆ ಹೀಗೆ ನನ್ನ ಎಲ್ಲ ವೀಡಿಯೋಗೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನು ಶಿವರಾತ್ರಿ ಹಬ್ಬ ಯಾವ ರೀತಿ ಇತ್ತು ಅಂತ ಕಮೆಂಟ್ ಮಾಡಿ. Thank you friends, see you the next blog. Bye.
And my many minds, and my many minds. My heart doesn't always agree. Doesn't always agree. What I'm thinking inside. What I'm thinking inside. Think about it, your gut can lie. When